ಜನವರಿ ಹನ್ನೆರಡರಂದು ವಿವೇಕಾನಂದ ಜಯಂತಿ ನಡೆಯಲಿದೆ. ಅಂದೇ ರಾಜ್ಯದಲ್ಲಿ ಐದನೇ ಗ್ಯಾರಂಟಿ ಯುವನಿಧಿ ಜಾರಿಯಾಗಲಿದೆ. ಶಿವಮೊಗ್ಗದ ಫ್ರೀಡಂ ಪಾರ್ಕ್ನಲ್ಲಿ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿದೆ. ಕಾರ್ಯಕ್ರಮದಲ್ಲಿ ಸಿಎಂ, ಡಿಸಿಎಂ, ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಭಾಗವಹಿಸಲಿದ್ದಾರೆ. ಒಂದು ಲಕ್ಷ ಜನ ಸೇರುವ ನಿರೀಕ್ಷೆ ಇದೆ. ಆ ಹಿನ್ನೆಲೆಯಲ್ಲಿ ಶಿಕ್ಷಣ ಸಚಿವ ಮಧು ಬಂಗಾರಪ್ಪ, ವೈದ್ಯಕೀಯ ಶಿಕ್ಷಣ ಸಚಿವ ಶರಣಪ್ರಕಾಶ್ ಪಾಟೀಲ್, ಉನ್ನತ ಶಿಕ್ಷಣ ಸಚಿವ ಸುಧಾಕರ್ ಅವರು ಫ್ರೀಡಂ ಪಾರ್ಕ್ಗೆ ಭೇಟಿ ನೀಡಿ ಪರಿಶೀಲನೆಯನ್ನ ನಡೆಸಿದ್ರು. ಬಳಿಕ ಅಧಿಕಾರಿಗಳ ಜೊತೆ ಮೀಟಿಂಗ್ ನಡೆಸಲಾಯಿತು.
ನಾನು ನಿನ್ನೆ ಹೋಗಿ ಬೆಳಗ್ಗೆ ಐದುವರೆಗೆ ಬಿಟ್ಟು ಡೆಂಟಲ್ ಕಾಲೇಜ್.
ರಮೇಶಣ್ಣ ರಮೇಶಣ್ಣ
ಯಾರು ಸರ್ಜರಿ ಮಾಡೋಕ್ಕೂ ಇಲ್ಲ, ಓ ಟಿ ಇಲ್ಲ. ಮೂರು ಅಲ್ಲೇ ಇದ್ದಾರೆ. ಅವ್ರನ್ನ ಅವ್ರಿಗೆ ನೀವು ಲೆಟರ್ ಹಾಕಿದ ಅವ್ರ
ಅಲ್ಲ,
ಅಲ್ಲ, ಅವ್ರಿಗೆ ಲೆಟರ್ ಹಾಕಿದ್ರೆ
ನೀವು
ನಾನೂರು ಮಗ ಎಲ್ಲಿ ಕಳಿಸ್ತಾರೆ?
ಏನ್ ಪ್ರೊಫೆಸರ್ ಅವರು? ಏ, ಇಲ್ಲೊಬ್ರು ಇದಾರ. Yeah, yeah, yeah. I left at three thirty. I had a meeting in uh, dental college. Finish. I went home. ಸಾಹೇಬ್ರದ್ದು ಬೇಡ.
ಸಾಹೇಬ್ರು ಬೇಕು, ಸಾಹೇಬ್ರು ಬೇಕೇ ಬೇಕು.
Okay. Uh, so ಇದು ಬಂದ್ರ ನಮ್ಮ ಎಸ್ ಪಿ ಅವರು ಮತ್ತೆ just stand there so that they have an idea. Yeah. So ಇಲ್ಲಿಂದ ಸ್ವಲ್ಪ ಈ ಕಡೆ ನಮ್ಗೆ ಈ ಕಡೆ ಬಂದ್ಬಿಡ್ರಪ್ಪ, ನಮ್ಮ ನಮ್ಮ
ರಮೇಶಣ್ಣ ರಮೇಶಣ್ಣ
ಇಲ್ಲ, ಇವಾಗ ಇದು ಇದು
ಸೈಡ್.
A C S ಇದೆ
But you need to put this extension cable ಇರ್ತದಲ್ಲ, that you have to.
Sir, we done all the measurement. ಈ ಸ್ಟೇಜ್ ಮೂವ್ ಮಾಡಿ ಬರೋದಿಲ್ಲ ಸರ್ ಕಾನೂನು ಅಂದ್ರೆ ಟೆಂಟ್ ಫ್ರೇಮ್ ಮೂವ್ ಮಾಡ್ಬೇಕು ಸರ್, ಟೆಂಟ್ ಅದ್ರ ಮಧ್ಯೆ. So we will create a separate structure in front of it. ಮೂರು ಸ್ಟ್ರಕ್ಚರ್ ಮಾಡ್ತೀವಿ. Six sixty by one thirty two one center structure.
ಮೇಲಿಂದ ನೋಡೋಣ ಒಂದ್ಸರಿ.
ಕರ್ನಾಟಕ ಸರ್ಕಾರದ ಐದನೇ ಗ್ಯಾರಂಟಿ ಆಗಿರುವಂತಹ ಯುವನಿಧಿ ಯೋಜನೆ ಜಾರಿಗೆ ದಿನಗಣನೆ ಪ್ರಾರಂಭವಾಗಿದೆ. ಜನವರಿ ಹನ್ನೆರಡರಂದು ವಿವೇಕಾನಂದ ಜಯಂತಿ ದಿನದಂದೇ ಯುವನಿಧಿ ಯೋಜನೆಗೆ ಚಾಲನೆಯನ್ನ ನೀಡಲಾಗುತ್ತೆ. ಯುವನಿಧಿ ಯೋಜನೆಗೆ ಚಾಲನೆಯನ್ನ ನೀಡ್ತಾ ಇರುವಂತದ್ದು ಶಿವಮೊಗ್ಗದಲ್ಲಿ. ಶಿವಮೊಗ್ಗದ ಫ್ರೀಡಂ ಪಾರ್ಕ್ನಲ್ಲಿ ಬೃಹತ್ ಕಾರ್ಯಕ್ರಮವನ್ನ ನಡೆಸಿ ಆ ಮೂಲಕ ಯುವನಿಧಿ ಯೋಜನೆಯನ್ನ ಜಾರಿಗೆ ತರಲಾಗುತ್ತೆ. ಈ ಕಾರ್ಯಕ್ರಮದಲ್ಲಿ ಸಿಎಂ, ಡಿಸಿಎಂ, ಶಿಕ್ಷಣ ಸಚಿವ ಮಧು ಬಂಗಾರಪ್ಪ, ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಸೇರಿದಂತೆ ಹಲವಾರು ಶಾಸಕರು, ಸಚಿವರುಗಳು ಕೂಡ ಭಾಗಿಯಾಗಲಿದ್ದಾರೆ. ಆ ಹಿನ್ನೆಲೆಯಲ್ಲಿ ಫ್ರೀಡಂ ಪಾರ್ಕ್ನಲ್ಲಿ ಇವತ್ತು ಸಚಿವರು, ಶಾಸಕರು ಭೇಟಿ ನೀಡಿ ಯಾವೆಲ್ಲ ಸಿದ್ಧತೆಗಳನ್ನ ಮಾಡ್ಕೊಳ್ಬೇಕು ಅನ್ನೋದರ ಕುರಿತಾಗಿ ಪರಿಶೀಲನೆಯನ್ನ ನಡೆಸಿದ್ರು.
ಸರ್, ಪಾರ್ಕಿಂಗ್ ಎಲ್ಲ ಹೊರಗಡೆ.
They have, they have done.
Sir ಬಂದ್ರು ನೋಡಿ ಸರ್ ಹಿಂದ್ಗಡೆ.
Six sixty by one thirty two one center structure.
ಹಾಂ, ಎಸ್ ಸರ್, ಆ ಕಡೆ ಸ್ಟೆಪ್ಸ್ ಇದೆ ಸರ್.
ಏನ್ ಸರ್ ಆಫ್ಟರ್ ಇದ ನನ್ನ ನಂತರ.